ಗುರಾಯಿಸಿದ್ರೆ ಅದು ಏನು ಇದು ಮಾಡ್ಕೊಳ್ಳಲ್ಲ, ನಗಾಡಿದ್ರೆ ಅದನ್ನ ಸವಾಲು ಹೊಡ್ದಂಗೆ ಅಂತ. ನಿಮಗೊಂದು
ಹಾ.
ನನ್ ಜೊತೆ ರೀಲ್ಸ್ ಮಾಡ್ತಾರಲ್ಲ, ನಾನೇನಾದ್ರೂ ರೀಲ್ಸ್ ಮಾಡ್ತಿದ್ರೆ
ಹಾ. ಏ ಅವಾಗ ಮಾಡ್ತಿದ್ದ ಕಣೆ, ಅವಾಗೆಲ್ಲ ಒಂದು ಕತ್ತಿ ತಗೊಂಡೊಂದು ಮಾಡೋನು, ಅದೊಂದು ವಿಡಿಯೋ ನೋಡ್ಬೇಕು, ಎರಡು ಕಣ್ಣು ಸಾಲದು.
ಹಾಯ್ ಗಾಯ್ಸ್, ಇವತ್ತಿನ ನಮ್ಮ ಪಯಣ ಧರ್ಮಸ್ಥಳದ ಕಡೆಗೆ. ಎಲ್ಲ ಒಟ್ಟಿಗೆ ಕುತ್ಕೊಂಡು ಹೋಗ್ತಿದ್ವಿ ನೋಡಿ. ಇಲ್ಲಿ ಅಮ್ಮು, ಹಾಯ್ ಅನ್ನಮ್ಮು. ಚೋಟ, ನಿಮ್ಗೆ ಸೊತ್ತು ನಿದ್ರೆನಾ? ಹಿಂದ್ಗಡೆ
ಹಾಯ್.
ಇನ್ನೊಂದು ಕಾರು ಹಿಂದ್ಗಡೆ ಬರ್ತಿದೆ, ಅವ್ರದ್ದು ಆಮೇಲೆ ವಿಡಿಯೋ ಮಾಡೋಣ ಆಯ್ತಾ?
ಮನೆ ಬಿಟ್ಟ ನಂತರ ನಮ್ಮ ನೆಕ್ಸ್ಟ್ ಸ್ಟಾಪ್ ಇದ್ದಿದ್ದು ಊಟಕ್ಕೆ. ಊಟ ಚಿಕ್ಕಮಗಳೂರು ಡಿಪೋ ಆಪೋಸಿಟ್ಟು ಹೋಟೆಲ್ ಚೆನ್ನಬಸವೇಶ್ವರ, ಅಲ್ಲಿಗೆ ಹೋಗಿ ಸ್ಟಾಪ್ ಕೊಟ್ಟಿದ್ವಿ. ಕೇವಲ ಐವತ್ತೈದು ರೂಪಾಯಿಗೆ ಏನೇನು ವೆರೈಟಿ ಅಂತ ಕೇಳ್ತೀರಾ? ಅಬ್ಬಬ್ಬಾ, ಹೋಳಿಗೆ, ಮೊಸರನ್ನ, ಆಮೇಲೆ ಅನ್ನ, ಸಾಂಬಾರು, ಹಪ್ಪಳ, ಮೆಣಸಿನ್ಕಾಯಿ ಬೋಂಡ,
ಹಾಗೆ ಎಲ್ಲ ಊಟ ಮಾಡಿಕೊಂಡು ಅಲ್ಲಿಂದ ನೆಕ್ಸ್ಟ್ ನಾವು ಹೊರಟ್ವಿ ಮತ್ತೆ.
ಹೌದು ಅಲ್ಲ, ಏ ಮಂಜ ಮಂಜ ಪುಂಡಿಗಳ ಜೊತೆ ಮಾಡ್ತಿದ್ದ.
ನನ್ನ ಮೇಲೆ ಆಣೆ ಇಟ್ಟಳು.
ಅದ ಮಂಜ
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ್
ಮಾಡ್ತಾರೆ ಗೊತ್ತಾ? ಯಾವ್ದೊಂದು ಅರ್ಧ ಸಾಂಗ್ ಅವ್ರು ಹೇಳಿರ್ತಾರೆ. ಹಾ ಹಾ ಅರ್ಧ ಸಾಂಗ್ ಹೇಳಿರ್ತಾರೆ. ಹಾ, ಅದನ್ನೆಲ್ಲ ಮಂಜಣ್ಣ ಮಾಡ್ತಿದ್ದ. ಆ ತರ ಸುಮಾರು ವಿಡಿಯೋಸ್ ಮಾಡ್ತಿದ್ದ ಅವನು ಮಂಜಣ್ಣ.
ಮಂಜಣ್ಣ, ರೀಲ್ಸ್ ಯಾವ್ದು ನಿನ್ನ ಹತ್ರ ಇಲ್ಲ ಮಂಜಣ್ಣ ಈಗ? ಮಂಜಣ್ಣ
ಈಗ ಏನ್ ಮಾಡ್ಬೇಕಮ್ಮ?
ಮುಂದೆ ಹೋಗ್ಬೇಕು.
ಹೇಳ್ಬೇಕು ತಾನೆ. ನಮ್ಮ ಅಮ್ಮಗೆ ನಾವು ಡ್ರೈವಿಂಗ್ ಮಾಡ್ತಿರೋದು ಏನೋ ಸ್ಲೋ ಆಗ್ತಿದೆಯಂತೆ, ಆ ಗಾಡಿನ ಓವರ್ಟೇಕ್ ಮಾಡ್ಬೇಕಂತೆ, ಆಯ್ತಾ? ಆ- ಅದು ಒಂದ್ ನಿಮಿಷದ ಕೆಲಸ.
ರಮೇಶ್ ಅಣ್ಣಲ್ಲಿ ಓವರ್ಟೇಕ್ ಮಾಡಿ. ಡ್ರೈವರ್ ಸೀಟ್ ಇಂದ ಆ ಕಡೆ ಆ ಕಡೆ ಬಿಡಲ್ಲ. ಅಣ್ಣ, ಈ ಕಡೆ ಹೋಗಿ, ಈ ಕಡೆ ಹೋಗಿ, ರಮೇಶ್ ಅವ್ರ ಕಡೆ ಹೋಗಿ. ಈ ಕಡೆ, ಈ ಕಡೆ, ಈ ಕಡೆ. ಅವ್ರು ಮತ್ತೆ ಸ್ಪೀಡ್ ಹೋಗ್ತಿದ್ದಾರೆ.
ಇಲ್ಲ ಇಲ್ಲ, ಹಿಡಿತೀವಿ, ಹಾಕ್ತೀವಿ.
ಅಯ್ಯೋ, ಆಟೋ ಬಂತು.
ಮೆಲ್ಲ ಪೋಡ ಎಂದಿನಿಡ ಅಂದ. ಗಾಡಿ ನಿಲ್ಸ್ಬೇಕಾ ನಿನಗೆ? ಅದಕ್ಕೆ ಹೇಳೋದು, ಅವಾಗ ಅವಾಗ ಗಾಡಿಲಿ ಕರ್ಕೊಂಡು ಹೋಗ್ಬೇಕು. ನಿಮ್ ಮನೆಯಲ್ಲೇ ಇಟ್ಕೊಂಡ್ರೆ ಅವಳಿಗೆ ಈಗ ಹಂಗಾಗಿದೆ.
ಹೇಳ್ದೆ ತಗೊಳ್ಳಿ ಹೋಗೋಣ ಇಬ್ರು ಟ್ರಿಪ್ ಒಂದು ಫುಲ್ ತಿರ್ಕೊಂಡ್ ಬರೋಣ ಅಂತ ಕೇಳಿಲ್ಲ ನನ್ ಗಂಡ.
ನಿನಗೆ ನೀವು ಬೇಕಂತೆ ಬನ್ನಿ. ಹಾ, ಏನ್ ಗೊತ್ತು?
ಕೂತಿರೋದು.
ಆ?
ಅದಕ್ಕೆ ಇಲ್ಲಿ ಕೂತಿರೋದು.
ಏನಕ್ಕೆ?
ಮಲ್ಕೊಂಡಿದ್ದಾನೆ ಅದಕ್ಕೆ.
ಅವ್ ಇದೊಳಗೆ ಅವ್ನ್ ಬೇಕು ಅಂತ ಕೇಳ್ತಿದಂತಾನೆ. ಹಾ, ಟಿಕ್ ಟಾಕ್ ಅಲ್ಲಿ ಮಾತ್ರ ಮಾತ್ ಬರದ ಮಗನೇ ನಿನಗೆ.
ಹಂಗೆ.
ಹಾ?
ಫ್ಯಾಮಿಲಿ ಮ್ಯಾನ್ಸ್ ಮಧ್ಯದಲ್ಲಿ ನಾನೊಬ್ಬ ಬ್ಯಾಚುಲರ್.
ಹಾ, ಅವನೊಬ್ಬ ಮದುವೆ ಆಗದೆ ಇರುವಂತ ಇನ್ನು ನೋಡು ಬಾಲಕ. ಇವನಿಗೊಂದು ಹುಡುಗಿ ಬೇಕು ಇದ್ರೆ ನೋಡಿ ಹೇಳಿ ಆಯ್ತಾ? ಯಾರಾದ್ರೂ ಆಗುತ್ತೆ, ಹುಡುಗಿ ಆದ್ರೆ ಆಯ್ತು. ನಮ್ಮನ್ನ ಓವರ್ಟೇಕ್ ಮಾಡಿಸ್ತೇನ ನೀನು? ಹಾ? ಹಾ, ಹೋಗೋಣ ಅಂತ ಹೇಳ್ತಿದ್ದಾರೆ, ಅದಕ್ಕೆ ಹೋಗ್ತಿದ್ದೀನಿ. ಎಲ್ಲಿಗಣ?
ಅದನ್ನ ನಾನು ವಿಡಿಯೋ ಮಾಡ್ತೀನಿ ಪಕ್ಕ.
समझ रहे हो? समझ रहे हो आप? समझ रहे हो?
ನಿಮ್ಮ ಹೆಸರೇನು? ಏನ್ ಹೆಸರು ನಿಮ್ದು?
ಆದ್ಯ.
ದೂರ ಹೊರಟ್ರಿ ನೀವು? ದೂರ ಹೋಗ್ತಿದ್ದೀರಾ? ಟೌನ್ ಟೌನ್ ಯಾರ್ಯಾರು ಹೋಗ್ತಿದ್ದಾರೆ ಟೌನಿಗೆ? ಅಚ್ಚ ಬೇಡ, ಅಚ್ಚ ಪಪ್ಪ. ಟೌನಾ? ಪಪ್ಪ ಟೌನಿಗೆ ಹೋಗಿದಾರಾ? ಅದ್ಯಾವ ಸಾಂಗ್ ಇದೆಯಲ್ಲ ಸನ್ಯಾಸಿದೊಂದು.
ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಸುಂದರನ ಸನ್ಯಾಸಿ ಮಾಡಬಹುದೇ?
ನಾವೀಗ ಕೊಟ್ಟಿಗೆರೆಯನ್ನು ತಲುಪಿದೀವಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಕೊಟ್ಟಿಗೆರ.
ಯಾರು ಅವ್ರು ತಂದು ಇಟ್ಟಿದಾರಾ? ನೆಟ್ವರ್ಕ್
ಎಮರ್ಜೆನ್ಸಿ ಅಣ್ಣ, ಈಗ ಹೊಸದಾಗಿ ಫೋನ್ ಅಪ್ಡೇಟ್ ಬಂದಿಲ್ವಾ? ಎಮರ್ಜೆನ್ಸಿ ನೆಟ್ವರ್ಕ್ ಇಲ್ಲ ಅಂದ್ರೆ ಕಾಲ್ ಬರಲ್ವಾ?
ಕಾಲ್ ಹೆಂಗ್ ಹೋಗುತ್ತೆ?
ಹಾ, ಕಾಲ್ ಹೋಗುತ್ತೆ. ಮತ್ತೆ ಆಡ್ ಮಾಡಿದ್ರೆ ನಿಮ್ದ್ರಲ್ಲಿ ಇಲ್ವಾ?
ಇಲ್ಲ.
ಐಫೋನ್ ಅಣ್ಣ.
ಸರ್ ಸರ್ ನೀವೇನಿಲ್ಲೇ ಬನ್ನಿಲ್ಲೇ. ಓ, ಸುಮಾರು ಜನ ಇದ್ದಾರೆ.
ಅದು ಯೋಚನೆ ಮಾಡ್ತೈತೆ, ನಮ್ ತರ ಕಾಣ್ದಾನೆ ಬಂತಲ್ಲ ಇವಾಗ ಅಂತ ಅದು ಯೋಚನೆ ಮಾಡ್ತೀನಿ.
ಇನ್ನೂ ಮುಂದುವರಿದ ಭಾಗ ಇದೆ, ವಿಡಿಯೋಗಾಗಿ ಕಾಯ್ತಾ ಇರಿ. And keep watching my YouTube channel. Thank you so much. Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.